ಸ್ನೇಹಿತರೆ, ಇದುವರೆಗೂ ಯಾವುದೇ ಥರ ಯೂಟ್ಯೂಬ್ ಚಾನಲ್ ತೋರಿಸದೇ ಇರುವಂಥ ಒಂದು ಜಾಗಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ನಾವು ಹೋಗ್ತಾ ಇದೀವಿ ಇವತ್ತು ಮಲೆನಾಡಿನ ಕಾಡಿನೊಳಗಡೆ. ಈ ಮಲೆನಾಡಿನ ಕಾಡಿನೊಳಗಡೆ ಘಾಟಿ ರಸ್ತೆ ಅಂತ ಇದೆ. ಈ ಘಾಟಿ ರಸ್ತೆಯಲ್ಲಿ ಮೆಣಸಿನ ರಾಣಿ ರಾಣಿ ಚೆನ್ನಾಬೈರಾದೇವಿ ಅವತ್ತಿನ ಕಾಲದಲ್ಲಿ ದಟ್ಟಾರಣ್ಯದಲ್ಲಿ ಕುದುರೆನಲ್ಲಿ ತಾಯಿ ಒಬ್ಳೇ ಓಡಾಡ್ತಾ ಇದ್ಲು ಅಂತ ಹೇಳಿ ಒಂದು ಪುರಾವೆ ಇದೆ. ಅದು ನಿಜ ಕೂಡ ಹೌದು. ಹಾಗೆ ಈ ಜಾಗದ ಹೆಸರು ಹೊಗೆವಡ್ಡಿ ಅಂತ ಹೇಳಿ, ಅಂದ್ರೆ ದಟ್ಟವಾದ ಮಂಜು. ಅವತ್ತಿನ ಕಾಲದಲ್ಲಿ ಕೆಳದಿ ನಾಯಕರು ಮತ್ತೆ ಆದಿಲ್ ಶಾಹಿಗಳಿಗೆ ಇಲ್ಲಿ ಯುದ್ಧ ಆಗತ್ತೆ ಈ ಜಾಗದಲ್ಲಿ. ಆಗ ದಟ್ಟವಾದ ಮಂಜಿನಿಂದ ಒಬ್ರು ಮುಖ ಒಬ್ರು ಕಾಣದೆ ಆದಿಲ್ ಶಾಹಿಗಳು ಸೋಲನ್ನೊಪ್ತಾರೆ. ಹಾಗೆ ಕೆಳದಿ ನಾಯಕರ ಕಾಲದ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ತಿಮ್ಮಣ್ಣ ನಾಯಕ ಎಂಬ ಪಾಳ್ಯಗಾರ ಇಲ್ಲಿ ಈ ಜಾಗವನ್ನ ಆಳ್ತಿದ್ದ ಅಂತ ಹೇಳಿ ಒಂದಷ್ಟು ಪುರಾವೆಗಳು. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಸಿಗಂದೂರು ಚೌಡೇಶ್ವರಿಯಿಂದ ಭಟ್ಕಳಕ್ಕೆ ಹೋಗುವ ರಸ್ತೆಯಲ್ಲಿರ್ತಕ್ಕಂಥ ಹಾಲೆಮನೆಯ ಬಳೆಯ ಕಾಡಿನೊಳಗೆ ನಮ್ಮ ಪ್ರಯಾಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಪ್ರತಿಯೊಂದು ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲಿ ವೀರಾಂಜನೇಯ ಸ್ವಾಮಿ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ಇಲ್ಲೊಂದು ಒಂದು ಪುತ್ಥಳಿ ಮಾಡಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಪಾಳೇಗಾರ, ಕೆಳದಿ ಸಂಸ್ಥಾನದ ಮಹಾಮಂತ್ರಿ, ಉಗ್ರಾಣಿ ಮನೆ ಕಾಸರಗೋಡು ತಿಮ್ಮಣ್ಣ ನಾಯಕ ಅಂತ ಹೇಳಿ. ಇದು ತಿಮ್ಮಣ್ಣ ನಾಯಕನ ಆಡಳಿತದಲ್ಲಿತ್ತು ಈ ಜಾಗ ಅಂತ ಹೇಳಿ ಒಂದು ನಂಬಿಕೆ. ಸೊ ಹಾಗಾಗಿ ಇಲ್ಲೊಂದು ಅವರಿಗೆ ಮೆಮೋರಿಯಲ್ ಥರ ಮಾಡಿದ್ದಾರೆ. ಇಲ್ಲಿ ಈ ಕಡೆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಹಾಗೆ ಇಲ್ಲಿದೊಂದಷ್ಟು ವಿಶೇಷ ಕೂಡ ಇದೆ. ಏನದು ವಿಶೇಷ ಅಂತ ಹೇಳಿದ್ರೆ, ರಾಣಿ ಚೆನ್ನಾಬೈರಾದೇವಿ ಈ ಜಾಗದಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಿದ್ದು?
ಇಲ್ಲಿ ಅವಳು ಅವಳ ಮೂಲ
ಹಾಡವಳ್ಳಿ
ಹಾಡವಳ್ಳಿ,
ಹಾಡುವಳ್ಳಿಯಿಂದ ಗೇರುಸೊಪ್ಪೆ,
ಗೇರುಸೊಪ್ಪೆ.
ಗೆರ್ಸೊಪ್ಪೆಗೆ.
ಗೇರುಸೊಪ್ಪೆಯಲ್ಲಿ ರಾಣಿ ಚೆನ್ನಭೈರಾದೇವಿಯ ಅರಮನೆ ಇತ್ತು.
ಹೌದು.
ಅವಳು ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಇದೇ ಘಾಟಿ ರಸ್ತೆ ಅಂತ ಹೇಳ್ತಾರೆ, ಇವಾಗಲೂ ಪ್ರತೀತಿಯಲ್ಲಿದೆ ಘಾಟಿ ರೋಡು ಅಂತೇಳಿ.
ಹಾಂ ಹಾಂ ಹ್ಞೂ ಹ್ಞೂ
ಇದೇ ರೋಡಲ್ಲಿ ಕುದುರೆ ಸವಾರಿ ಮಾಡ್ತಾ ಇದ್ಲು ಚೆನ್ನಭೈರಾದೇವಿ ಅಂಥೇಳಿ ಒಂದು.
ಒಂದಷ್ಟು ಕುರುಹುಗಳು ಸಿಕ್ಕಿದೆ. ಆ ಕುರುಹುಗಳ ಮೇಲೆ ಹೇಳ್ತಾರೆ. ಹಾಗೆ ಇಲ್ಲೊಂದು ಯುದ್ಧ ಕೂಡ ಆಗಿತ್ತು ಅಂತ ಹೇಳಿದ್ರಿ.
ಹೌದು ಹೌದು ಹೌದು. ಹಿಂದೆ ಯುದ್ಧ ಆಗಿತ್ತಂತೆ ಕೆಳದಿ ಅರಸರಿಗೂ ಮತ್ತು ಆದಿಲ್ ಶಾಹಿ ಅವರಿಗೂ.
ಹಾಂ ಹಾಂ
ಇಲ್ಲಿ ಯುದ್ಧ ಆದಾಗ ಇಲ್ಲಿ ಹೊಗೆ ತುಂಬಿಟ್ಟು ಅವರವರೇ ಹೊಡೆದಾಟ ಬಡದಾಟ ಕರ್ಕೊಂಡು ಅವ್ರು ಸೋತು ವಾಪಸ್ ಹೋಗ್ತಾರೆ ಆದಿಲ್ ಶಾಹಿಗಳು.
ಹಾಂ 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 ಯಾರು? ಆದಿಲ್ ಶಾಹಿಗಳು. ಅಂದರೆ ಕೆಳದಿ ನಾಯಕರು ಅವ್ರನ್ನ ಸೋಲ್ಸಿದ್ರು.
ಹಾಂ ಹಾಂ ಹೋಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ಇದಕ್ಕೆ ಹೊಗೆ ಉಡ್ಡಿ ಅಂತಲೇ ಹೆಸರಾಗಿದೆ. ಹೊಗೆ ತುಂಬುತ್ತೆ ಮಳೆಗಾಲದಲ್ಲಿ, ತುಂಬ ಹೊಗೆ ತುಂಬಿಕೊಳ್ಳುತ್ತೆ.
ಹ್ಞೂ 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 ಅಂದರೆ ಆ ಮಂಜು ಕವಿದ ವಾತಾವರಣದಲ್ಲಿ ಅವ್ರಿಗೆ ನಮ್ಮವ್ರು ಯಾರು, ಆಪೋಸಿಟ್ ಅವ್ರು ಯಾರು ಅಂತ ಹೇಳಿ ಅವ್ರಿಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾಂ, ಮಂಜು. ಹಾಂ, ಹೌದು, ಹಾಂ, ಹೌದು ಹೌದು ಹೌದು.
ಓಕೆ, ಸೊ ಇದು ಸ್ನೇಹಿತರೆ, ಇದು ಅದೇನೋ ಹೇಳ್ತಾರೆ ಪುಣ್ಯ ಅಂತ ಹೇಳಿ.
ನಮಗೆ ಬಹಳ ಒಂಥರ ಏನು ಹೇಳ್ತೀವಿ ಅದಕ್ಕೆ, ಗೊತ್ತಿಲ್ಲದೆ ಅವಕಾಶ ಸಿಕ್ಕಿರುವಂಥದ್ದು. ರಾಣಿ ಚೆನ್ನಾಬೈರಾದೇವಿ ಓಡಾಡಿರುವಂಥ ಜಾಗದಲ್ಲಿ ನಾವಿದ್ದೀವಿ. ಹಾಗೆ ಕೆಳದಿ ನಾಯಕರು ಆದಿಲ್ ಶಾಹಿಗಳ ಯುದ್ಧವನ್ನು ಕಂಡಂಥ ನೆಲದ ಮೇಲೆ ನಾವು ನಿಂತು ಇವತ್ತು ನಿಮಗೆ ಈ ಜಾಗವನ್ನು ತೋರಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಭಾಳ ವಿಶೇಷವಾದ ವಿಡಿಯೋ ಅಂತ ನಾನಂತೂ ಅಂದ್ಕೊಳ್ತೀನಿ. ಸೊ ಇಲ್ಲೆಲ್ಲ ಅಲ್ಲೊಂದು ಕತ್ತಿ ಕೂಡ ಇದೆ. ಸೊ ಇದಕ್ಕೆಲ್ಲ ಪುರಾವೆಗಳು, ಸಣ್ಣ ಪುಟ್ಟ ಪುರಾವೆಗಳು ಸಿಕ್ಕಿದೆ ಅಂತ ಕೂಡ ಹೇಳಲಾಗತ್ತೆ. ಸೊ ಅಂತ ಇವಾಗ ತುಂಬ ಜನ ಕೇಳ್ತಾರೆ, ಸರ್ ಅದಕ್ಕೇನಾದರೂ ಪ್ರೂಫ್ ಕೊಡಿ ಅದು ಇದು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ಅದಕ್ಕೆ ಸಿಕ್ಕಂಥ ಕಾಲದಲ್ಲಿ ನಾನು ಕೂಡ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ರಾಣಿ ಚೆನ್ನಾಬೈರಾದೇವಿ ಓಡಾಡಿರುವಂಥ ಜಾಗಗಳಲ್ಲಿ ನೀವು ಘಾಟಿ ರಸ್ತೆನ ನೀವು ನೋಡ್ತಾ ಇದ್ದೀರಿ. ಹೋಗೋಣ ಬನ್ನಿ ದೇವಸ್ಥಾನ. ಇಲ್ಲಿ ಪೂಜೆ ಮಾಡೋರು ಇರ್ತಾರಾ? ಎಲ್ಲ ಕಾಡುಗಳು ಒಳಗಡೆ ಇರೋದ್ರಿಂದ ಪೂಜೆ ಮಾಡೋರು ಸಿಕ್ಕೋಲ್ಲ.
ಯಾರು ಅವನ ಆಡಳಿತ ಎಷ್ಟು ವರ್ಷ
ನೋಡಿ, ನನ್ನ ಚಾನಲ್ನಲ್ಲಿ ತುಂಬ ಹಿಂದೆನೇ ಮಾಡಿದ್ದೀನಿ ಮಿರ್ಜಾನ್ ಫೋರ್ಟ್ ಅಂತ ಹೇಳಿ. ರಾಣಿ ಚೆನ್ನಾಬೈರಾದೇವಿ ಯಾರು ಅಂತ ಹೇಳಿದ್ರೆ ಅವಳಿಗೆ ಒಂದು ಹೆಸರು ಕೂಡ ಇತ್ತು, ಮೆಣಸಿನ ರಾಣಿ ಅಂತ ಹೇಳಿ. ಮೆಣಸಿನ ಈ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರಿಗೆ ಅಲ್ಲಿ ಹಡಗಲ್ಲಿ ಬಂದು ಆ ಮಿರ್ಜಾನ್ ಫೋರ್ಟ್ ಇರೋದೇ ಸಮುದ್ರದ ತಟದಲ್ಲಿ.
ಅದಕ್ಕೆ
ಸೊ ಅವತ್ತಿನ ಕಾಲದಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ಲಂತೆ ಮೆಣಸನ್ನು. ಸೊ ಹಾಗಾಗಿ ಆಕೆಗೆ ಮೆಣಸಿನ ರಾಣಿ ಅಂತ ಹೇಳಿ ಒಂದು ಹೆಸರು. ಸೊ ಬಂತು ನೋಡಿ ನಮ್ಮ ಗುರುಗಳಾದಂಥ ಕಲಿಯುಗದ ಬ್ರಹ್ಮ ಅಂತ ಹೇಳಲ್ಪಡುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಕಾಡಿನ ಮಧ್ಯದಲ್ಲಿ, ಸುತ್ತ ಕಾಡಿದೆ, ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ, ನಿಮಗೆಲ್ಲ ಆ ತಂದೆಯ ದರ್ಶನವನ್ನು ಕೂಡ ಮಾಡಿಸ್ತೀನಿ. ಹಾಗೆ ಇಲ್ಲಿ ಈ ಕಾಡುಗಳಲ್ಲಿ ನಮಗೆ ಏನೇನು ಪ್ರಾಣಿಗಳು ಸಿಗ್ತವೆ ಇಲ್ಲಿ?
ಇಲ್ಲಿ ಕಪ್ಪು ಚಿರತೆ, ಕರಡಿ, ಕಡವೆ, ಕಾಡ್ಕೋಣ, ಹಂದಿ, ಜಿಂಕೆ, ಮೊಲ, ಪರ್ಕ ಅಂತ ಒಂದು ಹುಲಿ ಬಾರ್ ರಿಯರ್ ಅಷ್ಟೊಂದಿಲ್ಲ, ಇದು ಇದೆ.
ಹಾಂ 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 ಹುಲಿ ಅಲ್ಲ, ಬಟ್ ಇದೆ ಹುಲಿ ಝೋನ್ ಇದು.
ಹಾಂ, ಜಾಯಿನ್ Y wild life declare.
ಇದೆಲ್ಲ ವೈಲ್ಡ್ ಲೈಫ್ ಅಂತ declare ಆಗಿದೆಯಾ? Okay.
ಬಹಳ ಸಂಪತ್ಭರಿತವಾದಂಥ ಕಾಡು ಇದು. ಚೆನ್ನಭೈರಾದೇವಿ ಅರಮನೆ ಕೆಳಗಿತ್ತಲ್ಲ ಹಾಡುವಳ್ಳಿ, ಅದಕ್ಕೆ ಇದೇ ರಸ್ತೆ ಕಾಲುದಾರಿ.
ಹಾಂ,
ಇಲ್ಲಿಂದ ಹೋದರೆ ಭಟ್ಕಳ ಇಪ್ಪತ್ತೇಳು ಕಿಲೋಮೀಟರ್ ಅಷ್ಟೇ ನಿಯರೆಸ್ಟ್.
ಸುತ್ತ ಕೋಟೆ ಇದೆ ಸರ್.
ಇದು ಓ ಇದು ಕೋಟೆ, ಅದು ಕಾಣಿಸ್ತಾ ಇರೋದಲ್ಲ ಕೋಟೆನಾ ಅದು?
ಕೋಟೆಯ ಕುರುಹುಗಳು.
ಕೋಟೆ ಇದ್ದಿದ್ದಂಥ ಅಂದರೆ, ಬಟ್ ಎಲ್ಲ ನಶಿಸಿ ಹೋಗಿದೆ ನೋಡಿ. ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು ಕೋಟೆ ಇದ್ದದ್ದಕ್ಕೆ
ಕುರುಹುಗಳು
ಆ ಕುರುಹುಗಳು, ಕೋಟೆಯ ಗೋಡೆಗಳು, ಹೆಬ್ಬಾಗಿಲುಗಳು.
ಇದು ಹೆಬ್ಬಾಗಿಲು. ಆ ಕಡೆ ಈ ಕಡೆ ಎರಡು ಏನೋ ಈ ಆ ಕಡೆ.
ನೋಡಿ ಇಲ್ಲಿ ಓ ಒಳಗಡೆ ಚೆನ್ನಾಗೇ ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಎಲ್ಲ ಕೋಟೆ ಹೇಗಿದೆ. ರಾಣಿ ಚೆನ್ನಭೈರಾದೇವಿಯ ಕೋಟೆನ ಇದು? ಕೆಳದಿ ಕೋಟೆನಾ?
ಕೆಳದಿ ಕೆಳದಿ
ಕೆಳದಿ ಸಂಸ್ಥಾನದ ಕೋಟೆ.
ಫಸ್ಟ್ ಚೆನ್ನಭೈರಾದೇವಿ
ಚೆನ್ನಭೈರಾದೇವಿ
ಆಮೇಲೆ ಕೆಳದಿಯವರು ವಶಪಡಿಸ್ಕೊಳ್ಳುವಂಥದ್ದು, ಆಮೇಲೆ ಆದಿಲ್ ಶಾಹಿಗಳು ಬರುವಂಥದ್ದು.
ವಶಪಡಿಸಿಕೊಂಡು
ಓ, ತುಂಬ ದೊಡ್ಡ ಕೋಟೆ ಇದು, ಎಲ್ಲೆಲ್ಲಿ ಹೋಗಿದೆ ಗೊತ್ತಿಲ್ಲ.
ಭಾರಿ ತುಂಬಾ ಹೋಗಿದೆ.
ಬಟ್ ಪುರಾತತ್ವ ಇಲಾಖೆಯವರು ಇದೆಲ್ಲ ನೋಡಬೇಕು. ನೋಡಿ, ಇನ್ನ ಕೋಟೆಗಳೆಲ್ಲ ಚೆನ್ನಾಗೇ ಇದೆ ಒಂದಷ್ಟು.
ಕೆಳಗಡೆ ಹೋಗೋಣ.
ಹೋಗ್ಬೋದಾ ಕೆಳಗಡೆ?
ಹೌದು.
ಬನ್ನಿ.
ಇದು ಇದೇನು ಗೊತ್ತಾ ಸರ್, ಇದು ಮೇಲ್ಗಡೆ ಹೈಟ್ ಮಾಡಿಟ್ಟಿದಾರಲ್ಲ, ಆ ಕಡೆಯಿಂದ ಶತ್ರುಗಳು ಬರ್ತಾರೆ ಅಂತ ನೋಡ್ಲಿಕ್ಕೆ
ಹಾಂ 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 ಅದು ಒಂದು ವಾಚ್ ಟವರ್ ಥರ, ವಾಚ್ ಟವರ್ ಥರ ಅದನ್ನು ಅದಕ್ಕೇನೋ ಹೇಳ್ತಾರೆ, ಬುರ್ಜ್
ಹೌದು.
ಬುರ್ಜ್.
ಬುರ್ಜ್ ಬುರ್ಜ್. ಓಕೆ, ಬಟ್ ಹಂಗೆ ಕಾಡುಗಳಲ್ಲಿ ಮುಚ್ಚೋಗಿದೆ. ಇಲ್ಲೂ ಏನೋ ಎಲ್ಲ ನೀಟಾಗಿದೆಯಲ್ಲ ಜಾಗ, ಏನೋ ಪೂಜೆ ಥರ ಮಾಡ್ತಾರೆ.
ಇದಿದೆ ನಾಗ ನಾಗಬನ.
ಹಾಂ, ನಾಗಬನ ಇದೆಯಾ ಇಲ್ಲಿ ಒಳಗಡೆ?
ಹ್ಮ್ ಎಲ್ಲಿ
ತುಂಬ ಹಳ್ಳ, ಅಂದರೆ ಮಳೆ ಬಂದರೆ ನೀರೆಲ್ಲ ತುಂಬ್ಕೊಳ್ಳುತ್ತಾ ಇದು?
ನೀರು ನೀರು ತುಂಬುತ್ತೆ.
ಓಕೆ, ತುಂಬ ದೊಡ್ಡ ಫಾರೆಸ್ಟ್ ಬಿಡಿ. ಸ್ನೇಹಿತರೆ ನೋಡಿ, ಇವತ್ತಿನ ಕಾಲದಲ್ಲಿ ವೆಹಿಕಲ್ಸ್ ಇಟ್ಕೊಂಡು ಇಷ್ಟು ಅಪ್ಡೇಟ್ ಇಟ್ಕೊಂಡು ಇಂಥ ಕಾಡುಗಳಲ್ಲಿ ಬರೋದಕ್ಕೆ ಒಂಥರ ಜೀವ ಜಲ್ ಅನ್ನತ್ತೆ, ಏನಿದೆಯೋ ಎತ್ತನೋ ಅಂತ. ಆದರೆ ನೋಡಿ, ಅವತ್ತಿನ ಕಾಲದಲ್ಲಿ ಇಷ್ಟಿಷ್ಟು ದಪ್ಪ ಕಲ್ಲುಗಳನ್ನು ಹಾಕಿ ಕೋಟೆಗಳನ್ನು ಕಟ್ಟಿ ಬೈಕ್ ನಿಲ್ಲಿಸಿ ಹೋಗಿರೋರು ಎಲ್ಲೋಗಿರ್ತಾರೆ ಅಂತ ಅವರು? ಹಾಂ, ಹಿಡಿ ಅಂದರೆ ಓ ಅಲ್ಲಿ ಊರಿದೆಯಾ ಅಲ್ಲಿ? ಓಹೋ, ಓಕೆ. ಇದು ದೇವಸ್ಥಾನ ರೆನೋವೇಷನ್ ಆಗಬೇಕಾಗಿದೆ. ಹನುಮಾನಂಜನಾಸೂನು ವಾಯುಪುತ್ರೋ ಮಹಾಬಲಃ ರಾಮೇಶ ಫಲ್ಗುಣಸಖಃ ಪಿಂಗಾಕ್ಷೋ ಮಿತವಿಕ್ರಮಃ. ಓ, ಇಲ್ಲೇನೋ ಒಂದು ಶಾಸನ ಒಂದಿದೆ. ಉದತಿ ಕ್ರಮಣಶ್ಚೈವ ಸೀತಾಶೋಕವಿನಾಶಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ ದ್ವಾದಶೈತಾನಿ ನಾಮಾಣಿ ಕಪೀಂದ್ರಸ್ಯ ಮಹಾತ್ಮನಃ ಸ್ವಾಪಕಾಲೇ ಪಟೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯುಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಜೈ ಶ್ರೀರಾಮ್. ದೀಪದ ಕಂಬ.
ಸ್ನೇಹಿತರೆ, ಇಲ್ಲಿ ಏನು ಕೋಟೆ ಇದೆ, ಕೆಳದಿ ನಾಯಕರ ಕೋಟೆ, ಅದನ್ನ ಇಲ್ಲೊಬ್ರು ಪಾಳ್ಯಗಾರರು, ಅವರು ತಿಮ್ಮಣ್ಣ ನಾಯಕ. ಅಂದ್ರೆ ಈ ಆಂಜನೇಯ ಸ್ವಾಮಿ ಏನಿದೆ ಇವತ್ತಿಂದಲ್ಲ, ಇದು ವೀರಾಂಜನೇಯ, ಇದು ಕೆಳದಿ ನಾಯಕರ ಕಾಲದಿಂದನೂ ಇದಿಷ್ಟು ಇರಲಿಲ್ವಂತೆ. ಈಗ ಸ್ವಲ್ಪ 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 ರೆನೋವೇಷನ್ ಮಾಡಿಕೊಂಡು ಡೆವಲಪ್ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ನೀವೇನು ನೋಡ್ತಾ ಇದ್ದೀರಾ ಆಂಜನೇಯ ಸ್ವಾಮಿ ವಿಗ್ರಹ, ಇದನ್ನು ನಾನು ಫೋಟೋ ತಗೊಂಡು ಅಟ್ಯಾಚ್ ಮಾಡ್ತೀನಿ. ಇದು ಕೆಳದಿ ನಾಯಕರ ಕಾಲದ್ದು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ಆ ವೀರಾಂಜನೇಯ ಸ್ವಾಮಿ ತಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಸ್ನೇಹಿತರೆ, ಈ ರಸ್ತೆ ಏನಿದೆ ಇದನ್ನ ಘಾಟಿ ರೋಡು ಅಂತ ಹೇಳೋರಂತೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಮ್ಮ ಗುರುವ್ರು ಕೊಡ್ತಾರೆ. ಹೇಳಿ ಗುರುವರೇ.
ಅಂದರೆ ಇದು ಚೆನ್ನಭೈರಾದೇವಿ ಕಾಲದಲ್ಲಿ ಈ ಅವಳು ಹಾಡುವಳ್ಳಿಯಿಂದ ಗೇರುಸೊಪ್ಪವರೆಗೆ ಅಂಗರಕ್ಷಕರಿಲ್ಲದೆ ಸೇನೆ ಇಲ್ಲದೆ ಏಕಾಂಗಿಯಾಗಿ ಒಬ್ಬಳೇ ಈ ಘಾಟಿ ರಸ್ತೆಯಲ್ಲಿ ಹಾಡುವಳ್ಳಿಯಿಂದ ಗೇರುಸೊಪ್ಪೆವರೆಗೂ ಒಬ್ಬಳೇ ಹೋಗ್ತಿದ್ಲು ಅಂತೇಳಿ ನಾನು ಚೆನ್ನಭೈರಾದೇವಿ ಕಾದಂಬರಿಯಲ್ಲಿ ಓದಿ ತಿಳ್ಕೊಂಡಿದ್ದೀನಿ ಇದ್ರ ಬಗ್ಗೆ.
ಹಾ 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 ಹಾ
ಅಂದರೆ ಇಲ್ಲಿ ಜನನೂ ಹೇಳ್ತಿದ್ರು ಇದು ಘಾಟಿ ರಸ್ತೆ, ಇಲ್ಲಿ ಓಡಾಡೋದು ತುಂಬ ಕಷ್ಟ ಅಂತೇಳಿ.
ಹಾ
ಆದರೂ ಸಹ ಅಂಥ ಕಾಲಘಟ್ಟದಲ್ಲಿ ಅವಳು ಒಬ್ಬಳೇ ಈ ರಸ್ತೆಯಲ್ಲಿ ಓ ಕುದುರೆ ಮೇಲೆ ಓಡಾಡ್ತಿದ್ಲು ಅಂದರೆ ಭಾಳ ವಿಶೇಷವಾಗಿ.
ಕುದುರೆ ಮೇಲೆ. ಆಮೇಲೆ ಆ ಇವತ್ತಿಗೂ ಆ ಘಾಟಿ ರಸ್ತೆ ಇದೆಯಾ ಸ್ವಲ್ಪ?
ಅಂದರೆ ಘಾಟಿ ರಸ್ತೆ ಇದೆ, ಶಿಥಿಲಾವಸ್ಥೆ ಬಂದಿದೆ ಇದೆ.
ಅಲ್ಲ ಅಲ್ಲ ಇದೆ, ಬಟ್ನಲ್ಲಿ ಇದೆ.
ಅಂದರೆ ಯಾವುದೇ ರೀತಿ ಗಾಡಿಗಳು ಓಡಾಡೋದಿಲ್ಲ. ಮತ್ತು ಈಗ ಫಾರೆಸ್ಟ್ನವ್ರು ಏನು ಸೆನ್ಸಿಟಿವ್ ಝೋನ್ ಅಂತೇಳಿ ಮಾಡಿದ್ದಾರೆ, ಅವರೀಗ ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ಇಲ್ಲಿಂದ ಹೋದರೆ ಭಟ್ಕಳ ಒಂದು ಇಪ್ಪತ್ತೇಳು ಕಿಲೋಮೀಟ್ರ್ ಅಷ್ಟು ಹತ್ತಿರವಾದಂಥ ರಸ್ತೆ ಇದು.
ನೋಡಿ ಸ್ನೇಹಿತರೆ, ಇದು ಘಾಟಿ ರಸ್ತೆ. ಅವತ್ತಿನ ಕಾಲ ಚೆನ್ನಭೈರಾದೇವಿ ಅಂದ್ರೆ ಕೆಳದಿ ಸಂಸ್ಥಾನಕ್ಕೂ ಮುಂಚೆ ಬಂದಂತ ಮೆಣಸಿನ ರಾಣಿ ಏನಿದ್ಲು ಚೆನ್ನಭೈರಾದೇವಿ, ಆ ತಾಯಿ ಮಹಾತಾಯಿ ಓಡಾಡಿರುವಂತ ಜಾಗ. ಆ ತಾಯಿ ಒಬ್ಳೆ ಬರ್ತಾ ಇದ್ಲಂತೆ ಇದರಿಂದ ಗೆರಸೊಪ್ಪಾಗಿ ಹೋಗೋದಿಕ್ಕೆ ಕುದುರೆ ಮೇಲೆ ತಾನೊಬ್ಳೆ. ಇವತ್ತಿಗೂ ತುಂಬಾ ಇದೆ, ಶಿಥಿಲ ಆಗಿದೆ ರಸ್ತೆ ಅಂತ ಹೇಳಲಾಗತ್ತೆ. ಆ ರಸ್ತೆ ಮಧ್ಯದಲ್ಲಿ ನಿಂತು ನಾನೊಂದು ನಿಮಗೊಂದು ವಿಡಿಯೋ ಮಾಡಿ ಆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆ ಮಹಾತಾಯಿ ಬಗ್ಗೆ. ಆ, ಇದು ನನ್ನ ಪುಣ್ಯ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನಿಮಗೂ ಆ ದರ್ಶನ ಮಾಡುವಂಥ ಒಂದು ನೋಡಿ, ಈ ರಸ್ತೆ ಏನಿದೆ ಇದನ್ನ ಘಾಟಿ ರಸ್ತೆ ಅಂತ ಹೇಳಿ ಹೇಳ್ತೀವಿ. ಇದು ಹಿಂಗೆ ಕಂಟಿನ್ಯೂ ಆಗತ್ತೆ. ಸೊ ಈ ದಾರಿನಲ್ಲಿ ತಾಯಿ ಚೆನ್ನಭೈರಾದೇವಿ, ಮಹಾರಾಣಿ ಚೆನ್ನಭೈರಾದೇವಿ ಅಂತ ಹೇಳಿದ್ರು ತಪ್ಪಾಗಲ್ಲ, ಆ ತಾಯಿ ಓಡಾಡಿರುವಂಥ ಜಾಗ. ಹಾಗೆ ಕೆಳದಿ ನಾಯಕರ ಕಾಲದಲ್ಲಿ ತಿಮ್ಮಣ್ಣ ನಾಯಕ ಕೂಡ ಪಾಳ್ಯಗಾರನಾಗಿ ಆಳಿದಂಥ ಜಾಗ, ಪೂಜೆ ಮಾಡಿದಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹಾಗೆ ಅಲ್ಲಿರ್ತಕ್ಕಂಥ ದೈವ ಏನು ಈ ಕ್ಷೇತ್ರಪಾಲ ಆಗಿರ್ಬೋದು, ಪ್ರತಿಯೊಂದನ್ನು ಅವತ್ತಿನ ಕಾಲದ ದೇವಸ್ಥಾನಗಳು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ತುಂಬಾ ಇತಿಹಾಸ ಇರುವಂತ ಪುರಾಣಗಳಿರ್ತಕ್ಕಂಥ ಪುರಾಣ ಪ್ರಸಿದ್ಧ ಜಾಗಗಳಲ್ಲಿ ಇವತ್ತು ನಾವು ಓಡಾಡ್ತಾ ಇದ್ದೇವೆ. ಏನ್ ಬಾವಿ ಇದೆಯಾ? ಅಲ್ಲ, ಇವತ್ತಿಗೆ ಇಷ್ಟೊಂದು ಸೊಳ್ಳೆಗಳು ಹಿಂಗೆಲ್ಲ ಕಚ್ತವೆ, ಇನ್ನ ಹೆಂಗ್ ಅವತ್ತಿನ ಕಾಲದಲ್ಲಿದ್ರು? ಏ ಇದಕ್ಕಿನ್ನ ಜೋರಾಗಿರತ್ತೆ, ಇದಕ್ಕಿನ್ನ ಜೋರಾಗಿರತ್ತೆ, ಇದಕ್ಕಿನ್ನ ದೊಡ್ಡ ದೊಡ್ಡ ಪ್ರಾಣಿಗಳಿರತ್ತೆ.
ದೇವದಾರು ದೇವದಾರು ಮರ ಇರೋದು ಜಾಸ್ತಿ ಇದೆ ಕಡಲ್ಲಿ.
ದೇವದರ್
ದೇವದಾರು
ಇದೇನೋ ತೇವ ಇದ್ದಿದ್ರೆ ಜಿಗಣೆ.
ಹ್ಞೂ ಮಳೆಗಾಲ ಆಗಿದ್ರೆ ಸುಮ್ಮನೆ ಇಷ್ಟೊತ್ತಿಗೆ ಒಂದು ನೂರು ಹತ್ತಿದ್ವು.
ಓ, ಇಲ್ಲೆಲ್ಲ ಕೋಟೆಗಳಿದೆ ಹಂಗೇನೆ.
ಮತ್ತು ಕುರುಹುಗಳು
ತುಂಬ ದೊಡ್ಡದಾಗಿದೆ ಕೋಟೆ ಇಲ್ಲಲ್ಲ. ತಿಮ್ಮಣ್ಣ ನಾಯಕನವರು ಹೇಗೆ ಇಟ್ಕೊಂಡಿದ್ರು ಅವತ್ತಿನ ಕಾಲದಲ್ಲಿ ಕೋಟೆನ ಇದನ್ನ. ಪಾಪ ಇಷ್ಟೆಲ್ಲ ಹಾಳಾಗಿದೆ ಇವತ್ತು. ಓ, ಇದಕ್ಕೆಲ್ಲ ಕಟ್ಟೆ ಹಾಕಿದ್ದಾರೆ ಸುತ್ತ. ಓ, ಈ ಕಡೆ ನಾಗಬನ ಅಂತ ಏನು ತೋರಿಸಿದ್ರಿ, ಅಲ್ಲಿಂದ ಬರ್ಬೋದಿತ್ತು ನಾವು.
ಸಣ್ಣ ಚಿಕ್ಕ ಕಲ್ಲನ್ನು ಹಾಕಿ ಕಟ್ಟಿದ್ದಾರೆ.
ಓ,
ಸರಿ ಆಯ್ತಾ ನೋಡಲ್ಲ ನೀವು ಇದನ್ನ? ಇಲ್ಲ.
ತುಂಬ ಹಳೆಯ ಬಾವಿ, ನೆಲಬಾವಿ. ಯಾವ ಕಾಲದಲ್ಲಿ ಯಾವ ಪುಣ್ಯಾತ್ಮರು ಕಟ್ಟಿದ್ರು. ಈ ಕಾಡಿನ ಮಧ್ಯ ನೀರು ತೆಗೆದಿದ್ದಾರೆ.
ಹೋಗಿದೆಯಾ?